ಗ್ಯಾಸ್ಟ್ರಿಕ್ ಉಂಟು ಮಾಡುವಂಥ ಕಾಳು, ಬೇಳೆ, ಅನೇಕ ತರಕಾರಿಗಳು, ಅವುಗಳಿಂದ ಮಾಡುವಂಥ ರೆಸಿಪಿಗಳಿಗೆ ನಮಗೆ ಅಗತ್ಯವಾಗಿ ಈ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗತ್ತೆ. ಹಾಗೆಯೇ ಜಿಂಜರ್ ಪೇಸ್ಟು ಬೇಕು. ಅದಕ್ಕಾಗಿ ನಾವು ಈ ಜಿಂಜರ್ garlic paste ಅಥವಾ ಗಾರ್ಲಿಕ್ ಜಿಂಜರ್ ಪೇಸ್ಟನ್ನು ತೊಗೊಂಬಂದು ಇಟ್ಕೊಳ್ತೇವೆ. ಇದರಲ್ಲಿ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಿರ್ತಾರೆ, ಬೇಗ ಹಾಳಾಗಬಾರ್ದು ಅಂಥೇಳಿ. ಇದು ಲಾಂಗ್ ಟರ್ಮ್ ಯೂಸಲ್ಲಿ ನಮಗೆ ದೇಹಕ್ಕೆ ಹಾನಿಕರ. ಹಾಗಾಗಿ ಮನೆಯಲ್ಲೇ ನಾವು ಬೆಳ್ಳುಳ್ಳಿಯ ಪೇಸ್ಟ್ ಬೇರೆ, ಜಿಂಜರ್ ಪೇಸ್ಟ್ ಬೇರೆ ಮಾಡಿಕೊಂಡ್ರೆ ಹಬ್ಬದ ಸಂದರ್ಭಗಳಲ್ಲಿ ಜಿಂಜರ್ ಪೇಸ್ಟ್ ಅಷ್ಟನ್ನು ಬಳಸ್ಬೋದಲ್ವೇ. ಬೆಳ್ಳುಳ್ಳಿ ಪೇಸ್ಟಿಗಾಗಿ ನಾನು ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿ ತೊಗೊಂಬಂದಿದ್ದೇನೆ. ಅದನ್ನೆಲ್ಲ ಈಗ ಮೇಲಿನ ಸಿಪ್ಪೆ ಎಲ್ಲ ಸುಲಿದು ಕಡ್ಡಿ ಗಿಡ್ಡಿ ತೆಗೆದು ಒಂದೊಂದೇ ಎಸಳುಗಳನ್ನು ಸುಲಿಬೇಕಾಗತ್ತೆ. ಈ ಎಸಳುಗಳನ್ನು ಸುಲಿಯೋದೇ ಒಂದು ದೊಡ್ಡ ಪ್ರಾಬ್ಲಮ್, ಅಂದರೆ ದೊಡ್ಡ ಕೆಲಸ. ಮಾಡುವವರಿದ್ದರೆ ತುಂಬ ಜನ ಎಲ್ಲರೂ ಮಾತಾಡ್ಕೊತ ಸುಲಿಬೋದು. ಅದಕ್ಕಾಗಿ ಸುಲಭ ವಿಧಾನ ಏನು ಅಂದರೆ ಅದರ ತೊಟ್ಟುಗಳನ್ನೆಲ್ಲ ಕತ್ತರಿಸಿ ಸುಲಭವಾಗಿ ಬಿಚ್ಚಬೋದು ಅಂತ. ಆದರೆ ಅದಕ್ಕಿಂತ ಇನ್ನೂ ಚೆನ್ನಾಗಾದಂಥ ವಿಧಾನ ಏನು ಅಂದರೆ, ನಾವು ಅದನ್ನೆಲ್ಲ ಹೀಗೆ ಬಿಡಿಸಿದ ಎಸಳುಗಳನ್ನೆಲ್ಲ ಒಂದು ಓವನ್ ಪ್ಲೇಟಲ್ಲಿ ಇಟ್ಟು ಬಿಸಿ ಆಗೋಕ್ಕೆ ಓವನಲ್ಲಿಟ್ಟು ಅದೊಂದು ಸ್ವಲ್ಪ ಬಾಡಬೇಕು, ಮತ್ತು ಹೆಚ್ಚು ಕಾಯಿಸಬಾರ್ದು, ಹೆಚ್ಚಿಗೆ ಫ್ರೈ ಮಾಡಬಾರ್ದು. ಅದರೊಳಗಿಟ್ಟು ಒಂದು ಸ್ವಲ್ಪ ಒಂದು 1 ಮಿನಿಟಷ್ಟು ಸಾಕಾಗತ್ತೆ. ಅಷ್ಟಕ್ಕೇ ಅದು ಮೆತ್ತಗಾಗತ್ತೆ ಸ್ವಲ್ಪ, ಅದನ್ನು ಬಿಚ್ಚೋದು ಸುಲಭ ಆಗತ್ತೆ. ಇಲ್ಲದಿದ್ದರೆ ಒಂದು 5-6 ಗಂಟೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಆಮೇಲೆ ಅದನ್ನು ಬಿಚ್ಚೋದು ಸುಲಭ. ಈ ಎರಡೂ ವಿಧಾನಗಳು ಆಗದೆ ಹೋದಲ್ಲಿ ಬಾಂಡಲೆಯೊಂದರಲ್ಲಿ ಈ ಬೆಳ್ಳುಳ್ಳಿ ಎಸಳುಗಳನ್ನೆಲ್ಲ ಹಾಕಿ ಬೆಳ್ಳುಳ್ಳಿ ಎಸಳುಗಳು ಬಿಸಿ ತಾಗುವವರೆಗೂ ಸಾಧಾರಣ 1 ನಿಮಿಷದವರೆಗೂ ಕೈ ಬಿಡದೆ ಅದನ್ನು ಡ್ರೈ ಫ್ರೈ ಮಾಡಿ ಆಫ್ ಮಾಡತಕ್ಕದ್ದು. ಆಮೇಲೆ ಹೀಗೆಯೇ ಬಿಚ್ಚಬೋದು ಆ ಸಿಪ್ಪೆಯನ್ನು. ನೋಡಿ ಎಷ್ಟು ಚೆನ್ನಾಗಿ ಬಿಚ್ಚಿ ಬಂದಿದೆ, ಎಲ್ಲ ಸಿಪ್ಪೆ ಹೋಗಿ ಆಯಿತು. ಈಗ ಬೆಳ್ಳುಳ್ಳಿ ರೆಡಿಯಾಗಿದೆ. ಒಂದು ಸ್ವಲ್ಪ ಸ್ವಲ್ಪ ಸಿಪ್ಪೆ ಇದ್ದರೆ ಏನೂ ತೊಂದರೆ ಇಲ್ಲ. ಈಗ ಮಿಕ್ಸಿ ಜಾರಲ್ಲಿ ಈ ಸುಲಿದಿಟ್ಟಿರುವಂತಹ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಅದಕ್ಕೆ ಬೇಕಾದ ಬೇರೆ ಸಾಮಗ್ರಿಗಳನ್ನು ಎಷ್ಟೆಷ್ಟು ಹಾಕಬೇಕು ನೋಡ್ಕೊಳ್ಳಿ ಬನ್ನಿ. ಸೊ ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿ ಸುಲಿದಿದ್ದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿ, ಆಮೇಲೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕಿ, ಅದೇ 1 ಟೇಬಲ್ ಸ್ಪೂನ್ ಅಂದರೆ 2 ಚಮಚ ಹಾಕಿದ್ದೀನಿ. ಈಗ ನೈಸಾಗಿ ರುಬ್ಕೊಂಡಿದ್ದೇನೆ. ಆಮೇಲೆ ನೇರವಾಗಿ ಗಾಜಿನ ಬಾಟ್ಲಿಯಲ್ಲಿ ತೆಗೆದಿಟ್ಕೊಳ್ಳೋವಂಥದ್ದು. ಸೊ ಆದಷ್ಟು ಗಾಜಿನ ಬಾಟ್ಲಿಯಲ್ಲೇ ಏನೇ ಸಂಗ್ರಹಿಸಿಡೋದಾದರೂ ಗಾಜಿನ ಬಾಟ್ಲಿಯಲ್ಲಿ ಇಟ್ಕೊಂಡ್ರೆ ಯಾವ ಥರದ ರಿಯಾಕ್ಷನ್ ಆಗೋದಿಲ್ಲ. ಸೊ ನೋಡಿ ಈಗ ಎಷ್ಟು ಚೆನ್ನಾಗಿ ಫ್ರೆಶ್ ಆದ ಬೆಳ್ಳುಳ್ಳಿ ಪೇಸ್ಟ್ ರೆಡಿಯಾಗಿದೆ. ನಾವು ಯಾವುದೇ ಸಂದರ್ಭಗಳಲ್ಲಿ ಎಷ್ಟೇ ಪ್ರಮಾಣದಲ್ಲಿ ಬಳಸ್ಕೊಂಡ್ರೂ ನಮಗೇನು ತೊಂದರೆ ಇಲ್ಲ. ಯಾಕಂದರೆ ಯಾವ preservative ಅನ್ನೋದನ್ನು ನಾವು ಹಾಕ್ತಾಯಿಲ್ಲ. ಕೇವಲ ಸೋಡಿಯಂ ಕ್ಲೋರೈಡ್ ಅಂದರೆ ನಮ್ಮ ಉಪ್ಪು, ಉಪ್ಪನ್ನು ಬಿಟ್ಟು, ಅಡುಗೆ ಉಪ್ಪನ್ನು ಬಿಟ್ಟು ಇನ್ನೇನು ಬಳಸಿಲ್ಲ. ಈ ಪೇಸ್ಟನ್ನು ಫ್ರಿಜ್ಜಲ್ಲಿಡುವ ಮೂಲಕ ನಾವು ಒಂದು ವರ್ಷಕ್ಕಿಂತ ಹೆಚ್ಚು ಬಳಸ್ಕೋಬೋದು. ಸ್ವಲ್ಪ ಕಲರ್ ಬದಲಾಗ್ತಾ ಹೋಗುತ್ತೆ ಅಷ್ಟೇ ಬಿಟ್ಟರೆ ಅದು ಯಾವ ರೀತಿಯಲ್ಲೂ ಹಾನಿಕರವಾಗಲ್ಲ. ಈ ವಿಧಾನ ಸೂಕ್ತ ಅಂತ ನಿಮಗೆ ಅನಿಸಿದರೆ ನನಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಒಂದಿಗೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಇದ್ದರೆ ಖಂಡಿತ ಹಾಕಿ. Thank you.